ಸರ್ ನಮಸ್ಕಾರ ರೀ.
ನಮಸ್ಕಾರ ಸರ್. ನಮ್ಮ ಹೆಸರು ಅಯ್ಯಪ್ಪ ತಂದೆ ಗೋಡಪ್ಪ ರೀ.
ಹಾಂ ಸರಿ. ಹಾಂ ರೀ.
ಚಿಕ್ಕಿ ಹರಿದಾಳ ಸರ್, ತಾಲೂಕು ಲಿಂಗಸೂರು ರೀ, ಜಿಲ್ಲಾ ರಾಯಚೂರು.
ಹಾಂ ರೀ. ಹಾಂ ರೀ.
ಹ್ಞೂ.
ಇದು ಪಪ್ಪಾಯಿ ಎಷ್ಟು ಮಾಡಿರಿ ಸರ್, ಎಷ್ಟು ಎಕರೆ?
ಈಗ ನಾಲ್ಕು ಎಕರೆ ಐತೆ ಸರ್. ಈಗ ಈ ಕಡೆ ಎರಡು ಎಕರೆ, ಆ ಕಡೆ ಎರಡು ಎಕರೆ ಮಾಡಿ ಸರ್.
ನಾಲ್ಕು ಎಕರೆ ರೀ. ಹಾಂ ರೀ, ನಾಲ್ಕು ಎಕರೆ ಎಲ್ಲ ಇದೇ ಥರ ಸೆಟ್ಟಿಂಗ್ ಐತ್ರಿ?
ಐತೆ ಸರ್, ಸೆಟ್ಟಿಂಗ್ ಐತೆ ಸರ್.
ಹಾಂ. ಹಾಂ ರೀ.
ಸೆಟ್ಟಿಂಗ್ ಏನು ಚಲೋ ಮಾತ್ರಿ, ಹೋದ ಸಲ ಒಂದ್ಕಿನ ಈ ಸಲ ಸೆಟ್ಟಿಂಗ್ ಚಲೋ ಐತೆ ಸರ್.
ಹಾಂ ಹಾಂ.
ಹ್ಞೂ.
ಹ್ಞೂ, ಈ ಥರ ಎಲ್ಲ ಬರ್ಲಕ್ಕ ಇದಕ್ಕೆ ಏನೇನು ಕೊಟ್ರಿ ಸರ?
ಸರ್ ಅದಕ್ಕೆ ಸೈಜರ್ ಕೊಟ್ಟತೆ, ಆಮೇಲೆ ತಳಗ ಸಂವರ್ಧನ ಗೊಬ್ಬರ ಕೊಡ್ತೀವಿ,
ಹಾಂ ರೀ. ಹಾಂ ರೀ.
ವೃದ್ಧಿ ಅಂತ ಬರ್ತೈತೆ, ಇವೆಲ್ಲ ಟಾನಿಕ್ ಕೊಡ್ತೀವಿ.
ಹಾಂ.
ಒಂದಿಟ್ಟು ಸೆಕ್ಕಿಂಗ್ ಪೇಸ್ಟ್ ಹತ್ರ ಇಕೋಸೈಡ್ ಕೊಡ್ತೀವಿ.
ಹಾಂ. ಹಾಂ.
ಆಮೇಲೆ ನೋ ಮೈಟ್ಸು, ಸಲ್ಫರು, ಸ್ವಲ್ಪ ಮೈಟ್ಸ್ ಬರ್ತದೆ, ನಿಮಿಸೈಡ್ ಕೊಡ್ತೀನಿ, ನಿಮಿಸೈಡಲ್ಲೇ ಕೊಡ್ಸುತ್ತೆ.
ಹಾಂ. ಹಾಂ. ನಿಮ್ಮ ಸೈಡೆಲ್ಲ ಕೊಡ್ತೀರಿ? ಹಾಂ.
ಆಮೇಲೆ ಒಂದು ಒಂದು ಸ್ಪೇಸ್ ಸಲ್ಫರ್ ನೋ ಮೈಟ್ಸ್ ಕೊಡ್ತೀವಿ.
ಹಾಂ.
ಸ್ವಲ್ಪ ಬೂದಿ ರೋಗ ಬಂದಾಗ ಫಂಗಿನಿಲ್ ಕೊಡ್ತೀವಿ, ಕೊಡ್ತಾಯಿದ್ವಿ.
ಹಾಂ.
ಯಾವ್ಯಾವ ಮೂಮೆಂಟ್ ಏನು ಬರ್ತದೆ ಆ ಮೂಮೆಂಟ್ ನೋಡ್ಕೊಂಡು ಅದಕ್ಕೆ ಔಷಧ ಮೇಂಟೈನ್ ಮಾಡ್ಕೊತ ಹೋಗ್ತಾ ಇದ್ದೀವಿ.
ಹಾಂ. ಹಾಂ.
ಬಟ್ ನಮ್ಗಿಂತ ರೈತರು ಚೆನ್ನಾಗಿ ಮಾಡ್ಯಾರ, ಒಳ್ಳೆ ನೀರು ಗೀರು ಸಫಿಷಿಯೆಂಟ್ ನೀರು ಸಿಕ್ಕೈತೆ ಅದಕ್ಕೆ, ಒಂದು ಚೆನ್ನಾಗಿ ಐತ್ರಿ ಅದು.
ಹಾಂ. ಹಾಂ. ಇದಕ್ಕೆ ನೀರೆಲ್ಲ ಭಾಳ ಬೇಕಲ್ರಿ ಇದಕ್ಕೆ?
ಸ್ವಲ್ಪ ಪಂದ್ರ ನಂಬರ್ಗೆ ನೀರು ಭಾಳ ಬೇಕನ್ನ, ಸೆಟ್ಟಿಂಗು ಮಾಡೋ ಮೂಮೆಂಟ್ನಾಗ ಭಾಳ ಬೇಕು ನೀರು.
ಹಾಂ. ಹ್ಞೂ.
ಫ್ಲವರ್ ಏನು ಎರಡೂವರೆ ತಿಂಗಳು ಸ್ಟಾರ್ಟ್ ಆಗುತ್ತೆ ಫ್ಲವರು.
ಹಾಂ.
ಆ ಎರಡೂವರೆ ತಿಂಗಳಿಗೇನ ನಾವು ನೀರು ಅಲ್ಲಿ ಕಮ್ಮಿ ಮಾಡಿದ್ವಿ ಅಂದ್ರೆ ಫ್ಲವರ್ ಡ್ರಾಪ್ ಆಗುತ್ತೆ.
ಹಾಂ.
ಫ್ಲವರ್ ಡ್ರಾಪ್ ಆದ್ರೆ ಈ ರೀತಿ ಸೆಟ್ಟಿಂಗ್ ಸಿಗಲ್ಲ, ಮ್ಯಾಲೆ ಹೋಗ್ತದೆ.
ಹಾಂ, ನೋಡಿರಿ ನೋಡಿರಿ ಕೆಳಗೆ ಐತ್ರಿ, ಎಲ್ಲಿ ಕೆಳಗೆ ನೆಲ ಬಿಟ್ಟು ಸ್ವಲ್ಪರಾಗೆ ಸೆಟ್ಟಿಂಗ್ ಫುಲ್ ಐತ್ರಿ.
ಹ್ಞೂ ಎಲ್ಲ ಫುಲ್ ಹಂಗೆ ಐತ್ರಿ, ಇದೆಲ್ಲ ಹಂಗೆ ಐತಿ ನೋಡ್ರಿ ಎಲ್ಲ.
ಹಾಂ. ಹಾಂ.
ಹ್ಞೂ ಇಲ್ಲಿ ನೋಡ್ರಿ ಎಷ್ಟು ಸೆಟ್ಟಿಂಗ್ ಐತಿ ನೋಡ್ರಿ, ಇಲ್ಲಿ ಇಷ್ಟು ಗ್ಯಾಪ್ ಐತಿ ಅಷ್ಟೇ.
ಹ್ಞೂ. ಹ್ಞೂ ಹ್ಞೂ.
ಈ ಗ್ಯಾಪ್ನಾಗ ಈ ಇದೆಲ್ಲ ಫ್ಲವರ್ ಸೆಟ್ಟಿಂಗ್ ಆಗ್ಬೇಕಾದ್ರೆ ನೀರು ಜಾಸ್ತಿ ಕೊಡ್ಬೇಕು.
ಹ್ಞೂ. ಹ್ಞೂ.
ಈ ರೀತಿ ನೀರು ಕೊಡ್ಲಿಲ್ಲ ಅಂದ್ರೆ ಈ ರೀತಿ ಬರಂಗಿಲ್ಲ ಮಾಲ.
ಈಗ ಈಗ ಎಷ್ಟು ಕಟಿಂಗ್ ಆಗ ಆಗ್ಬೋದು ರೀ ಇದ್ರಾಗ ಈಗ?
ಈಗ ಫಸ್ಟಿಗೆ ಬಂದಿದ್ದು ಒಂದು ಗಿಡಕ್ಕೆ ಎರಡು ಕೆ ಜಿ ಮೂರು ಕೆ ಜಿ ಬರ್ತೈತ್ರಿ ಫಸ್ಟು.
ಹಾಂ ರೀ.
ಆಮೇಲೆ ಮತ್ತೊಂದು ಹತ್ತು ದಿನ ಗ್ಯಾಪ್ ಮಾಡಿ ಮತ್ತೆ ಜಾಸ್ತಿ ಬರ್ತದೆ ಅವಾಗ.
ಅಲ್ರಿ, ಕಾಯಿನೇ ಒಂದೊಂದೇ ಮೂರು ಮೂರು ಕೆ ಜಿ ಅದಾವೆ ರೀ.
ಇದು ಮೂರು ಕೆ ಜಿ ಐತ್ರಿ, ಮೂರು ಇದು ಮೂರು ಕೆ ಜಿ, ಇದು ನಾಲ್ಕು ಕೆ ಜಿ ಸ್ನ್ಯಾಕ್ ಬರ್ತೈತ್ರಿ.
ಹಾಂ, ಒಂದೊಂದೇ ಮೂರು ಮೂರು ಕೆ ಜಿ ಅದಾವೆ ರೀ. ಅಂದ್ರೆ ಈಗ ಒಂದು ಗಿಡದಾಗ ಎಷ್ಟು ಎಷ್ಟು ಕಾಯಿ ತೆಗಿಬೋದು ರೀ?
ಈ ಫಸ್ಟಿಗೆ ಸ್ವಲ್ಪ ಬರ್ತದೆ ಕಟಿಂಗ್ ಈಗ.
ಹಾಂ.
ಅಂದ್ರೆ ಫಸ್ಟ್ ಕಟಿಂಗ್ ಅಲ್ರಿ, ಫಸ್ಟ್ ಕಟಿಂಗ್ ಅಂದ್ರೆ ಒಂದು ಗಿಡಕ್ಕೆ ಒಂದು ಕಾಯಿ ಎರಡು ಕಾಯಿ ಬರ್ತದೆ ಅಷ್ಟೇ.
ಹಾಂ. ಓಹೋ.
ಆಮೇಲೆ ಸೆಕೆಂಡ್ ಕಟಿಂಗ್ಗೆ ನಾಲ್ಕು ಐದು ಕಾಯಿ ಹೋಗ್ತೈತೆ.
ಓಹೋ, ನಾಲ್ಕು ಐದು ಕಾಯಿ.
ಹಾಂ, ಡಿಸ್ಟೆನ್ಸ್ ಮತ್ತೆ ಮತ್ತೆ ಮೂರನೇ ಕಟಿಂಗ್ ಮತ್ತೆ ಐದು ಆರು ಬರ್ತೈತೆ ರೀ.
ಈ ಒಂದು ವಾರ ಹತ್ತು ದಿನದಾಗ ಕಟಿಂಗ್ ಮಾಡ್ಬೋದೇನು ರೀ?
ಹಾಂ, ಪಟ್ಟಿ ಬರ್ತೈತೆ ರೀ,
ಹಾಂ.
ಬಿದ್ದವ್ರಿ ಕೆಲವು.
ಬಿದ್ದತ್ರಿ ಪಟ್ಟಿ. ಇವನ್ನ ರೇಟ್ ಜ ಇದಾಗೈತೆ, ಸ್ವಲ್ಪ ರೇಟ್ ಬಗೆಹರಿತಪ್ಪ ಅಂದ್ರೆ ಕೊಡ್ಬೇಕಂತ ವಿಚಾರನಾಗ ಇದಾರೆ ರೈತರು.
ಹಾಂ ಹಾಂ. ಹಾಂ, ಎಲ್ಲ ಮಾತಾಡಿ ಹೋಗ್ಯಾರ ರೀ?
ಹ್ಞೂ, ಮಾತಾಡಿ ಮಾತಾಡ್ಯಾರೆ, ಇನ್ನೊಂದು ಸ್ವಲ್ಪ ರೇಟ್ ಬರಲ್ಲ ಅಂತ ನಾವು ನಿಂತೀವಿ ಈಗ.
ಹಾಂ. ಈಗೆಲ್ಲ ಮಾತಾಡಿ ಹೋಗ್ಯಾರ ಅನ್ನಂಗೈತಿ.
ಹಾಂ, ಮಾತಾಡಿರಿ ಬೈಂದ್ರಿ ತವ್ರಿಗೇರ ರೀ, ಮೊಹಮ್ಮದ್ ಅಂತ ಸಲೀಂ ಸಾಬ್ ಅಂತ ಬೈಂದ್ರಿ.
ಹಾಂ ರೀ. ಹಾಂ ಹಾಂ.
ಅವ್ರಿಗೆ ಕೊಡ್ತೀವಲ್ರಿ ನಾವು ಇಲ್ಲಿ ಒಂದು ಸ್ವಲ್ಪ ಜಾಸ್ತಿ, ಹಿಂಗಾಗಿ ಇಲ್ಲೇ ನಮ್ಮ ಕಡೆ ಮಂದಿ ಆತಾರಲ್ಲ ಅವರು, ಅವ್ರಿಗೆ ಕೊಡ್ತೀವಿ ಸರ್.
ಹಾಂ. ಹಾಂ. ಹಾಂ ಹಾಂ.
ಇನ್ನೊಂದು ವಾರ ಹೋಗ್ಲಿ ಅಂತಂದ್ರಿ, ಮೊನ್ನೆ ಬೈಂದ್ ಸರ್.
ಹ್ಞೂ.
ಒಳ್ಳೆ ಲಾಭ ಐತೆ ರೈತರಿಗೆ ಮಾಡಿದ್ರೆ. ಪಂದ್ರ ನಂಬರ್ ಈಗ ಪಪ್ಪಾಯಿಗೆ ಅಂದ್ರೆ ಪಂದ್ರ ನಂಬರ್ ಫೇಮಸ್ ಈಗ, ಚೆನ್ನಾಗೈತೆ, ಒಳ್ಳೆ ರೇಟ್ನು ಸಿಗ್ತದೆ ರೈತರಿಗೂ.
ಹ್ಞೂ. ಹ್ಞೂ.
ಸ್ವಲ್ಪ ಕ ಮೇಂಟೆನೆನ್ಸು ಕಮ್ಮಿ ಕಮ್ಮಿ ಐತೆ ಅಂದ್ಬಿಟ್ಟು.
ಹ್ಞೂ.
ಸ್ವಲ್ಪ ಬೂದಿ ರೋಗ, ಒಂದು ಸ್ವಲ್ಪ ಮೈಟ್ಸು, ತ್ರಿಪ್ಸು ಸ್ವಲ್ಪ ಇದನ್ನ ಕಂಟ್ರೋಲ್ ಮಾಡ್ಕೊತ ಹೋದಂಗೆಲ್ಲ ನಿಮ್ಗೆ ಅದರಲ್ಲಿ ಏನು ಬೇಕಾದ್ರೂ ಬೆಳ್ಕೊಬೋದು.
ಹ್ಞೂ. ಈ ಪಂಗಿನ ಜೋಡಿ ಏನು ಗೋಧಿ ರೋಗಿಗೆ
ಪಂಗಿನಿಲ್ಲು ಪ್ಲಸ್ ಇಕೋಸೈಡ್ ಹಾಕ್ತೀವಿ ನಾವು, ಇಕೋಸೈಡ್ ಹಾಕ್ತೀವಿ ನಾವು ತ್ರಿಪ್ಸಿಗೆ ಮತ್ತು ಬೂದಿ ರೋಗ ಮಾಡ್ಕೊಂಡ್ರಿ ಎರಡಕ್ಕೂ ಕಡಿಮೆ ಆಗುತ್ತೆ.
ಸೈಡ್ ಹಾಕ್ತೀರಿ ಎಲ್ಲ ತ್ರಿಪ್ಸ್ ಎಲ್ಲ ಎರಡು. ಹ್ಞೂ
ಆಮೇಲೆ ಒಂದು ಸ್ವಲ್ಪ ಸಾಲಿಸಿಲಿಕ್ ಆಸಿಡ್ ಅಂತ ಒಂದು ಸಿಲಿಕಾಫಟ್ ಅಂತ ಬರ್ತದೆ, ಸಿಲಿಕಾಫಟ್ ಅದು ಚೆನ್ನಾಗಿದೆ.
ಹ್ಞೂ ಹ್ಞೂ ಅದು ಏನು ಕೆಲಸ ಮಾಡ್ತದೆ?
ಅದು ಗ್ರೀನಿಸಿಟಿ ಹೊಂದೈತೆ, ಗ್ರೀನ್ ಎಲೆ ರಫ್ ಮಾಡಿ ಥ್ರಿಪ್ಸ್ ಕಂಟ್ರೋಲ್ ಮಾಡಿಬಿಡ್ತ ಮೇಲೆ.
ಕ್ಲೀನ್. ಹಾಂ, ಹ್ಞೂ,
ಆಮೇಲೆ ಸೂರ್ಯನ ಕಿರಣ ಹೀರ್ಕೊಳಕ್ಕೆ ಶಕ್ತಿ ಮಾಡ್ತದೆ.
ಹೌದಾ?
ಸಿಲಿಕಾನ್ ಇರೋದ್ರಿಂದ ಸಿಲಿಕಾನ್ ಇರುತ್ತೆ ಒಳಗೆ, ಸೂರ್ಯನ ಕಿರಣ ಜಾಸ್ತಿ ಹೀರ್ಕೊಂಡೈತೆ.
ಹಾಂ ಹಾಂ ಹ್ಞೂ ನೋಡಿ ಮ್ಯಾಲಿನ ತನ ಎಲ್ಲ ಫುಲ್ ಸೆಟ್ಟಿಂಗ್ ಐತೆ ನೋಡ್ರಿ.
ಹಾಂ, ಪೂರಾ ಸೆಟ್ಟಿಂಗ್ ಐತೆ ನೋಡ್ರಿ, ಪೂರಾ ಅಲ್ತನ ಸೆಟ್ಟಿಂಗ್ ಐತೆ ನೋಡ್ರಿ.
ಹ್ಞೂ
ಈಗ ಇಲ್ಲಿ ಏನಿದ್ರು ಈ ಕಾಯಿ ಮೂರು ಕೆ ಜಿ ಲೆಕ್ಕ ಹಿಡಿದ್ರೆ, ಇಷ್ಟೇ ಕಾಯಿ ಹಿಡಿದ್ರೆ ನಮ್ದು ಅರವತ್ತು ಕೆ ಜಿ ಸಿಗ್ತದೆ ಈಗ.
ಹ್ಞೂ ಅರವತ್ತು ಕೆ ಜಿ ಸರಳ.
ಇಷ್ಟೇ ಇದು, ಈ ಕಡೆ ಬೇಡ ನಮ್ಗೆ, ಇಷ್ಟೇ ಅಂದ್ರೆ ಅರವತ್ತು ಕೆ ಜಿ.
ಹ್ಞೂ ಹ್ಞೂ ಹ್ಞೂ
ಇದೇನು ಬರೀ ಮೂರು ಕೆ ಜಿ, ಹತ್ತು ಕಾಯಿ ಮೂವತ್ತು ಕೆ ಜಿ, ಹತ್ತು ಕಾಯಿ ಮೂವತ್ತು ಕೆ ಜಿ, ಅರವತ್ತು ಕೆ ಜಿ ಇಲ್ಲೇ ಸಿಗ್ತದೆ ನಮ್ಗೆ ಇಲ್ಲೇ.
ಹ್ಞೂ ಅರವತ್ತು ಕೆ ಜಿ. ಹ್ಞೂ
ಮತ್ತು ಇನ್ನೂ ಜಾಸ್ತಿ ಇದೆ. ಇನ್ನು ಸುಮ್ಮ ಒಂದು ಅಂದಾಜು ಲೆಕ್ಕ ಒಂದು ಕ್ವಿಂಟಲ್ ಮೇಲೆ ಹೋಗ್ತೈತೆ ಇದು.
ಹ್ಞೂ ಹ್ಞೂ
ಒಂದು ನನ್ಗನ್ಸ ಒಂದು ನಲ್ವತ್ತರ ತನಕ ಹಿಂಗೆ ಬರ್ಬೋದು ಅಂತ ಅನಿಸ್ತದೆ, ನೋಡ್ಬೇಕು ನಾನು.
ಲೈಟಾಗಿ ಪಟ್ಟಿ ಕಾಣಕತ್ತಾವ್ರಿ.
ಹಾಂ, ಕಾಣ್ಲಕತ್ತವ್ರ ಪಟ್ಟಿ
ಹ್ಞೂ
ಇಲ್ಲಿ ಬಂತ ನೋಡ್ರಿ, ಇದು ಇದು ಪಟ್ಟಿ ಬರ್ತದೆ ನೋಡ್ರಿ, ಇದೈತಲ್ಲ ಈ ಪಟ್ಟಿ. ಇದು ಎಷ್ಟು ಈಗ ಮೂರು ಪಟ್ಟಿ ಬಿದ್ದಾವ್ರಿ ಈಗ.
ಹ್ಞೂ ಹ್ಞೂ
ಇದು ನಾಲ್ಕು ಐದು ಪಟ್ಟಿ ಬಂದ್ರೆ ಮಾರ್ಕೆಟ್ ಹೋದಂಗೆ.
ಹ್ಞೂ
ಒಂದು ಪಟ್ಟಿಲಿಂದ ಸ್ಟಾರ್ಟ್, ಫಸ್ಟ್ ಒಂದು ಪಟ್ಟಿ ಬರುತ್ತಾ, ಆಮೇಲೆ ಎರಡು, ಆಮೇಲೆ ಮೂರು, ನಾಲ್ಕು, ಐದು, ಐದು ಆದ್ಮೇಲೆ ಹಣ್ಣಾಗಿರ್ತದೆ.
ಹ್ಞೂ
ಹಣ್ಣಾಗಿಂದ ಒಯ್ಯಂಗಿಲ್ಲ. ಇದು ಇದು ಪಟ್ಟಿ ಒಳ್ಳೆ ಪಟ್ಟಿ ಇದೆ.
ಇಷ್ಟೇ ಇರ್ಬೇಕು,
ಈಗ ಈ ಮ ಕಟ್ ಮಾಡ್ಬೋದು.
ಈಗ ಈಗ ಅದು ಕಟ್ ಮಾಡ್ಬೋದು ರೀ.
ಕಟ್ ಮಾಡ್ಬೇಕು ಸರ್.
ಇನ್ನು ನಿಮ್ಗೆ ಹಾಂ ಒಂದು ಪಟ್ಟಿ ಬಿದ್ದ ಮೇಲೆ ಕಟ್ ಮಾಡ್ಬೋದು.
ಫಸ್ಟ್ ಪಟ್ಟಿ ಬಿದ್ದರೆ ಕಟ್ಟೆ ಮಾಡೋದೆ. ಹ್ಞೂ ಹಾಂ
ಒಂದು ಪಟ್ಟಿ ತನಕ ಬೆಳೆಯಂಗಿಲ್ಲ, ಒಂದು ಪಟ್ಟಿ ಬಿತ್ತಿಲ್ಲ ಕಟ್ ಮಾಡಕ್ಕೆ ಅನುಕೂಲ ಐತೆ.
ಹ್ಞೂ ಹಾಂ, ಜಾಸ್ತಿ ಪಟ್ಟಿ ಬಿತ್ತಂದ್ರೆ ಹಣ್ಣಾಗಿ.
ಜಾಸ್ತಿ ಪಟ್ಟಿ ಹಣ್ಣು ಆಗಿಬಿಡುತ್ತೆ, ಹಣ್ಣಾದ್ರೆ ಮಾರ್ಕೆಟ್ಗೆ ಹೋಗಲ್ಲ, ಅವರು ಡ್ಯಾಮೇಜ್ ಆಗತ್ತೆ ಮಾಲಲ್ಲಿ.
ಹ್ಞೂ.
ಹಂಗಾಗಿ ಅವ್ರು ಏನು ಮಾಡ್ತಾರೆ, ನಾಲ್ಕು ಐದು ಪಟ್ಟಿ ಇದ್ದು ತೊಗೊಂತಾರೆ ಮಾಲ.
ಹ್ಞೂ.